ಈಗ ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ಒಂದು ಅವಕಾಶ ಇದೆಯಲ್ಲ, ಇದನ್ನು ಬಳಸ್ಕೊಳ್ಳೇಬೇಕು. ಯಾವುದೇ ಕಾರಣಕ್ಕೂ ಕೂಡ ಪ್ರತಿಷ್ಠೆಗೆ ಬೀಳಬಾರದು ಸಿದ್ದರಾಮಯ್ಯನವರೇ. ಈ ಸಂದರ್ಭದಲ್ಲಿ ಇದನ್ನು ನೀವು ಈ ವೇದಿಕೆಯಲ್ಲೇ ಘೋಷಣೆ ಮಾಡಿದರೆ ನಿಜಕ್ಕೂ ಬೇಕಾದರೆ ಕೇಂದ್ರ ಸರ್ಕಾರಕ್ಕೆ ನೀವು ಟಾಂಗ್ ಕೊಟ್ಕೊಳ್ಳಿ, 2 ವರ್ಷದ ಹಿಂದೆನೇ ಕೊಡ್ಬೋದಾಗಿತ್ತು ಅಕ್ಕಿನ ಅಂತ. ಆದರೆ ಈಗ ಆ ಘೋಷಣೆಯನ್ನು ಮಾಡಿ. ಸಿದ್ದರಾಮಯ್ಯನವರೇ, ನೀವು ತುರ್ತಾಗಿ ಮಾಡಬೇಕಾಗಿರೋ ಘೋಷಣೆ ಒಂದಿದೆ. ಅದು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್. ಈ ವೇದಿಕೆಯಲ್ಲೇ ಘೋಷಣೆ ಮಾಡಬೇಕು. ಆ ಘೋಷಣೆಯನ್ನು ಆ ವೇದಿಕೆಯಲ್ಲಿ ಮಾಡೋದ್ರಿಂದ ಆ ಬಾಪುಗೆ, ಆ ಭೀಮ್ಗೆ, ಆ ಸಂವಿಧಾನಕ್ಕೆ ಮೂರಕ್ಕೂ ನ್ಯಾಯ ಸಲ್ಲಿಸ್ದಂಗಾಗತ್ತೆ. ರಾಜ್ಯದ ಜನ 1 ಕೋಟಿಗೂ ಹೆಚ್ಚು ಮನೆಗಳು ಈಗಲೂ ಕೂಡ 5 ಕೆಜಿ ಅಕ್ಕಿಗಾಗಿ ಪರಿತಪಿಸ್ತಾ ಇದ್ದಾರೆ. ರಾಜ್ಯದ ಎಲ್ಲ ಭಾಗಗಳಲ್ಲಿ ಕೂಡ 5 ಕೆಜಿ ಅಕ್ಕಿ ಕೂಡ ಸಿಗ್ತಾ ಇಲ್ಲ. ಕೊಡ್ತಾ ಇರೋ ಅಕ್ಕಿ 3 ಕೆಜಿ ಜೊತೆಗೆ 2 ಕೆಜಿ ರಾಗಿ, 5 ಕೆಜಿ ಅಕ್ಕಿಲಿ 3 ಕೆಜಿ ಅಕ್ಕಿ, 2 ಕೆಜಿ ಜೋಳ, ಈ ರೀತಿಯಲ್ಲಿ ಕೊಡ್ತಾ ಇರುವಂಥದ್ದು. ಅಕ್ಕಿ ಕೊಡೋಕೆ ಆಗದೆ ಇರೋದಕ್ಕಿರ್ಬೋದು, ಇಲ್ಲದೇ ಇದ್ದರೆ ಆಯಾ ಸ್ಥಳೀಯ ಧಾನ್ಯಗಳು ಯಾವುದನ್ನು ಹೆಚ್ಚು ಬಳಸ್ತಾರೋ ಅದು ಇರ್ಬೋದು. ಆದರೆ ಈಗ ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ಒಂದು ಅವಕಾಶ ಇದೆಯಲ್ಲ, ಇದನ್ನು ಬಳಸ್ಕೊಳ್ಳೇಬೇಕು. ಯಾವುದೇ ಕಾರಣಕ್ಕೂ ಕೂಡ ಪ್ರತಿಷ್ಠೆಗೆ ಬೀಳಬಾರದು ಸಿದ್ದರಾಮಯ್ಯನವರೇ. ಈ ಸಂದರ್ಭದಲ್ಲಿ ಇದನ್ನು ನೀವು ಈ ವೇದಿಕೆಯಲ್ಲೇ ಘೋಷಣೆ ಮಾಡಿದರೆ ನಿಜಕ್ಕೂ ಬೇಕಾದರೆ ಕೇಂದ್ರ ಸರ್ಕಾರಕ್ಕೆ ನೀವು ಟಾಂಗ್ ಕೊಟ್ಕೊಳ್ಳಿ, 2 ವರ್ಷದ ಹಿಂದೆನೇ ಕೊಡ್ಬೋದಾಗಿತ್ತು ಅಕ್ಕಿನ ಅಂತ. ಆದರೆ ಈಗ ಆ ಘೋಷಣೆಯನ್ನು ಮಾಡಿ. ಒಟ್ಟಾರೆ ಕ್ಯಾಲ್ಕುಲೇಷನ್ ನೋಡೋದಾದರೆ Karnataka ದ ಜನ, ಬಡ ಜನ ಅತ್ಯಂತ ನೆಮ್ಮದಿಯಿಂದ ಇರೋಕ್ಕಾಗೋದು 5 ಕೆಜಿ ಅಕ್ಕಿಯನ್ನು ಕೊಟ್ಟರೆ ಮಾತ್ರ. ಎಷ್ಟೋ ಜನ ಇವತ್ತೂ ಕೂಡ ಅಕ್ಕಿ ಸಿಕ್ಕರೆ ಸಾಕು ಊಟ ಮಾಡ್ಕೊಂಡಿರ್ತೀವಿ ಅನ್ನೋರಿದ್ದಾರೆ. ಕಡು ಬಡವರು ಲಕ್ಷ ಲಕ್ಷ ಸಂಖ್ಯೆಯಲ್ಲಿದ್ದಾರೆ. ಅವರ ಪುಣ್ಯ ಸರ್ಕಾರಕ್ಕೆ ಬರುತ್ತೆ. ನಿಜವಾಗ್ಲೂ ಸರ್ಕಾರ ಮಾಡಬೇಕಾಗಿರೋ ಕೆಲಸ ಅಂದರೆ prahlad Joshi ಅವರು ಕೊಟ್ಟಂಥ ಹೇಳಿಕೆ, ಕೇಂದ್ರ ಸರ್ಕಾರ ಕೇವಲ 22 ರೂಪಾಯಿ 50 ಪೈಸೆಯಲ್ಲಿ ಪ್ರತಿ ಕೆಜಿ ಅಕ್ಕಿನ ಕೊಡೋದಕ್ಕೆ ರೆಡಿಯಾಗಿದೆ, ಟ್ರಾನ್ಸ್ಪೋರ್ಟು ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗಿದೆ. ಹಾಗಾಗಿ ಅಕ್ಕಿನ ಆರಾಮಾಗಿ ತಗೊಂಡು ಹೋಗಿ, ಎಷ್ಟು ಲಕ್ಷ ಟನ್ ಬೇಕು ನಿಮಗೆ ತಗೊಂಡು ಹೋಗಿ, ಇಡೀ ರಾಜ್ಯಕ್ಕೆ ಅಕ್ಕಿನ ಹಂಚಿ. ಕೇಂದ್ರ ಸಚಿವರು ನರೇಂದ್ರ ಮೋದಿ ಅವರಿಗೆ ಧನ್ಯವಾದ ಹೇಳ್ತಾ ರಾಜ್ಯ ಸರ್ಕಾರಗಳಿದನ್ನು ಬಳಕೆ ಮಾಡಬಹುದು ಅಂತ ಹೇಳಿದ್ದಾರೆ. ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ.
ಈ Karnataka ದಲ್ಲಿ 5 ಕೆಜಿ ಅವ್ರು ಕೊಡಬೇಕು. ಆ್ಯಕ್ಚುಲಿ ಅವ್ರು 10 ಕೆಜಿ ಕೊಡ್ಬೇಕು ನಮ್ದು ಬಿಟ್ಟು, ಆದರೂ ಕೂಡ ಅದನ್ನು ಕನ್ಸೆಷನ್ ಬಿಟ್ಟರು ಇನ್ನು 5 ಕೆಜಿ ಅವ್ರು ಕೊಡ್ಬೇಕು.
ಈವರೆಗೆ ಅವ್ರು ಕೊಡ್ತಾ ಇಲ್ಲ. ನಿಜಕ್ಕೂ ಜನಕ್ಕೆ 10 ಕೆಜಿ ಕೊಡುವ ಮನಸ್ಸಿದ್ರೆ FCIದಲ್ಲಿ ಸ್ಟಾಕ್ ಅವೈಲೇಬಲ್ ಅದ. Karnataka ದಲ್ಲಿ ನಾವು 2,250 ರೂಪಾಯಿ ಪರ್ ಕ್ವಿಂಟಲ್ ಮಾಡಿದ್ದೀವಿ, ಅಂದರೆ 22 ರೂಪಾಯಿ 50 ಪೈಸಾ ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನ್. ಅದರಿಂದ Karnataka ಕ್ಕೆ ಪ್ರತಿ ತಿಂಗಳ 190 ಕೋಟಿ ರೂಪಾಯಿ, ಆ ನಂತರ ಪ್ರತಿ ವರ್ಷ 2,280 ಕೋಟಿ ರೂಪಾಯಿ ಸೇವಿಂಗ್ಸ್ ಆಗ್ತದೆ. ಈ ಒಂದು ಐತಿಹಾಸಿಕ ನಿರ್ಣಯವನ್ನು ತೆಗೆದುಕೊಂಡದ್ದಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳಿಗೆ ವಿಶೇಷವಾಗಿ ಬಡವರ ಮೇಲೆ ಕಾಳಜಿ ಇಟ್ಟು ಕೊಟ್ಟದ್ದಕ್ಕೆ ನಾನು ಪ್ರಧಾನಮಂತ್ರಿಗಳಿಗೆ ನಮ್ಮ ವಿಭಾಗದ ಪರವಾಗಿಯೂ ನಮ್ಮ ಜನತೆಯ ಪರವಾಗಿಯೂ ನಾನು ಧನ್ಯವಾದವನ್ನು ಹೇಳ್ತೇನೆ.
ನೀವು ಜಾತಿ ಗಣತಿ ವರದಿಯನ್ನು ಸ್ವೀಕಾರ ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ. ನೀವು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಾದಂತಹ ನಿರ್ಣಯಗಳನ್ನು ಎಷ್ಟರ ಮಟ್ಟಿಗೆ ಜಾರಿ ಮಾಡ್ತೀರೋ ಇಲ್ವೋ ಗೊತ್ತಿಲ್ಲ. ಜನರಿಗೆ ಅತ್ಯವಶ್ಯಕವಾಗಿರುವಂಥದ್ದು ಅಕ್ಕಿ. annabhagya ದ ಬಗ್ಗೆ ನೀವೇ ಒಂದು ಘಟನೆಯನ್ನು ಹೇಳಿದ್ರಿ. ನನಗೆ annabhagya ಯಾಕೆ ಜಾರಿ ತರಬೇಕು ಅಂತ ಅನ್ನಿಸ್ತು ಅಂದರೆ, ನಾನು ಬಾಲ್ಯದಲ್ಲಿದ್ದಾಗ, ನಾನು ಚಿಕ್ಕದ್ರಲ್ಲಿ ಸಿದ್ದರಾಮನ ಹುಂಡಿಯಲ್ಲಿದ್ದಾಗ ನನ್ನ ಊರಿನಲ್ಲೇ ಒಂದಷ್ಟು ಮನೆಗಳಿಗೆ ಒಪ್ಪೊತ್ತಿನ ಊಟ ಕೂಡ ಸಿಗ್ತಾ ಇರಲಿಲ್ಲ. ಹೊಟ್ಟೆ ಹಸ್ಕೊಂಡು ಮಲಗ್ತಾ ಇದ್ರು, ಅನ್ನ ಅಕ್ಕಿ ಅನ್ನೋದು ಸಿಗ್ತಾ ಇರಲಿಲ್ಲ. ಇದು 60-70 ವರ್ಷಗಳ ಹಿಂದಿನ ಕತೆ. ಹಾಗಾಗಿ ಯಾವ ಕುಟುಂಬ ಕೂಡ, ಯಾವ ವ್ಯಕ್ತಿ ಕೂಡ ರಾಜ್ಯದಲ್ಲಿ ಹೊಟ್ಟೆ ಹಸ್ಕೊಂಡು ಮಲಗಬಾರ್ದು ಅಂತ ನೀವೇ ಹೇಳಿದ್ರಿ. ಈಗ ನೀವು ಕೊಡ್ತಾ ಇರೋ 5 kg ಅಕ್ಕಿ ಜೊತೆಗೆ ಏನು 170 ರೂಪಾಯಿ ಏನೋ ಹಣ ಕೊಡ್ತೀರಲ್ಲ, 34 ರೂಪಾಯಿ 5 kg 170 ರೂಪಾಯಿ ಹಣ ಕೊಡ್ತೀರಾ. ಆ ಹಣದಿಂದ 5 kg ಅಕ್ಕಿ ಖರೀದಿ ಮಾಡೋಕ್ಕಾಗೋದಿಲ್ಲ. ಇವತ್ತು ಪಟ್ಟಣಕ್ಕೆ ಹೋದರೆ 50 ರೂಪಾಯಿ ಕಡಿಮೆ ಅಕ್ಕಿ ಸಿಗ್ತಾ ಇಲ್ಲ. ಸಿಟಿಗಳಲ್ಲಿ 50 ರೂಪಾಯಿ ಕಡಿಮೆ ಅಕ್ಕಿ ಸಿಗೋದಿಲ್ಲ. ಆ ಕೇಂದ್ರ ಸರ್ಕಾರ ಕೊಡುವಂಥ ರಿಯಾಯಿತಿ ದರದ ಅಕ್ಕಿ ಎಲ್ಲ ಕಡೆ ಸಿಕ್ಕೋದಿಲ್ಲ. ಹಾಗಾಗಿ ಅಕ್ಕಿ ತಗೋಬೇಕು ಅಂತ ಹೇಳಿದ್ರಿ ಇವಾಗ. ಯಾಕೆಂದರೆ ಭತ್ತ, ಈ ಹೊಲ ಗದ್ದೆಗಳಲ್ಲಿ ಭತ್ತ ಬೆಳೆಯೋರು ಕಡಿಮೆ ಆಗಿದ್ದಾರೆ. ಅಕ್ಕಿ ಜನರಿಗೆ ಸಿಗ್ತಾ ಇರೋದು ನೇರವಾಗಿ ಈಗ ನ್ಯಾಯಬೆಲೆ ಅಂಗಡಿಗಳಿಂದಾನೆ ಬಹುತೇಕ ಜನರಿಗೆ. ಹಾಗಾಗಿ ಸರ್ಕಾರ ತುರ್ತಾಗಿ ಮಾಡಬೇಕಾಗಿರುವಂಥದ್ದು ಮುಂದಿನ ತಿಂಗಳಿಂದಾನೇ KH ಮುನಿಯಪ್ಪನವರು ಹಾಗೆ ಸಿದ್ದರಾಮಯ್ಯನವರು ಸೇರಿಕೊಂಡು ಬೇಗ ಕೇಂದ್ರ ಸರ್ಕಾರದ ಜೊತೆ ಆ ಏನು ಒಡಂಬಡಿಕೆಯನ್ನು ಮಾಡಿಕೊಂಡು ತುರ್ತಾಗಿ, ಆವಾಗೇನು ಸರ್ಕಾರ ಜಾರಿ ಬಂದಾಗ annabhagya ಜಾರಿ ಮಾಡೋದಕ್ಕೆ ಪಕ್ಕದ ಆಂಧ್ರ ಪ್ರದೇಶ, ಬೇರೆ ಬೇರೆ ರಾಜ್ಯಗಳೆಲ್ಲ ಸುತ್ತಾಡಿದ್ರಲ್ಲ, ಆ ರಾಜ್ಯಗಳಲ್ಲಿ ಸುತ್ತಾಡಿ ಅಲ್ಲೆಷ್ಟು ಅಕ್ಕಿ ಸಿಗುತ್ತೆ, ಭತ್ತ ಸಿಕ್ಕಿದ್ರೆ ಅದನ್ನು ಅಕ್ಕಿನ ಮಾಡಿಸಿ ಕೊಡೋಣ, ಇದೆಲ್ಲ ಯೋಚನೆ ಮಾಡಿದ್ರಲ್ಲ. ಈಗ ತುರ್ತಾಗಿ ಮಾಡಬೇಕಾಗಿರೋ ಕೆಲಸ ಅಂದರೆ ರಾಜ್ಯದ ಉಗ್ರಾಣದಲ್ಲೇ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಹೆಚ್ಚು ದೂರ ಹೋಗಬೇಕಾಗಿಲ್ಲ, ಏನಿದ್ರೂ ಅದನ್ನು ತಗೊಳ್ಳೋದು, ಡಿಸ್ಟ್ರಿಬ್ಯೂಟ್ ಮಾಡೋದಷ್ಟೇ. ಅದು ಕೂಡ prahlad Joshi ಅವರೊಂದು ಲೆಕ್ಕಾಚಾರ ಹೇಳ್ತಾರೆ, ರಾಜ್ಯ 34 ರೂಪಾಯಿ kg ಅಕ್ಕಿ ಕೊಡ್ತಾ ಇದೆಯಲ್ಲ, ನಾವು ಇದನ್ನು 190 ಕೋಟಿ ಉಳಿತಾಯ ಮಾಡ್ತೀವಿ ರಾಜ್ಯ ಸರ್ಕಾರಕ್ಕೆ ಅಂತ. ಹಾಗಾಗಿ ತುರ್ತಾಗಿ ರಾಜ್ಯ ಮಾಡಬೇಕಾಗಿರೋ ಕೆಲಸ ಅಂದರೆ ಆ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಈ ವೇದಿಕೆಯಲ್ಲಿ ಆ ಹೇಳಿಕೆಯನ್ನು ಸಿದ್ದರಾಮಯ್ಯನವರು ಕೊಡಬೇಕು. ನಾವು ಮುಂದಿನ ತಿಂಗಳಿಂದ 5-5 ಕೆ ಜಿ ಅಕ್ಕಿಯನ್ನು ಹಣ ಕೊಡೋದರ ಬದಲು ಜನರಿಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡ್ತೀವಿ ಅಂತ ಹೇಳಿಕೆ ಕೊಡಬೇಕು. ನಿಜಕ್ಕೂ ರಾಜ್ಯದಲ್ಲಿ ಅಕ್ಕಿಗಾಗಿ ಪರಿತಪಿಸ್ತಾ ಇರುವಂಥ ಜನ, ಬಡ ಜನ, ಕಡು ಬಡವರು ಸಿದ್ದರಾಮಯ್ಯನವ್ರಿಗೊಂದು ಸೆಲ್ಯೂಟ್ ಹೊಡಿತಾರೆ, ಮನಸ್ಸಲ್ಲೇ ಧನ್ಯವಾದ ಹೇಳ್ಕೊತಾರೆ. guarantee ಜಾರಿ ಮಾಡುವಾಗ 10 ಕೆಜಿ ಅಕ್ಕಿ ಸಿಗುತ್ತೆ ಅಂತ ಜನ ಮತ ಹಾಕಿದ್ರು. ಕಡು ಬಡವ ಜನ ಮರಿಬಾರದು. ಯಾಕೆಂದರೆ ಕಡು ಬಡತನ ಹೆಚ್ಚಾಗಿರುವಂಥದ್ದು ಕಲ್ಯಾಣ Karnataka ಭಾಗದಲ್ಲಿ, ಬೀದರು, ಕಲಬುರ್ಗಿ, ಬಳ್ಳಾರಿ, ರಾಯಚೂರು, ಕೊಪ್ಪಳ ಈ ಭಾಗದಲ್ಲಿ ಕಡು ಬಡತನ ಇರುವಂಥ ಜನ 2000 ನಮ್ಮ ಅಕೌಂಟಿಗೆ ಬಂದರೆ ಸಾಕು, annabhagya ದಲ್ಲಿ 10 ಕೆಜಿ ಅಕ್ಕಿ ಬಂದರೆ ಸಾಕು ಅಂತ ಸಂಪೂರ್ಣ ಸಾರಾ ಸಿದ್ದರಾಮಯ್ಯನವ್ರಿಗೆ ಸಾರಾ ಸಗಟಾಗಿ ಓಟ್ ಹಾಕ್ತಾ ಬಂದರು. ಅದು ಲೋಕಸಭಾ ಚುನಾವಣೆಯಲ್ಲಿ ಕೂಡ ರಿಪೀಟ್ ಆಯಿತು. ಅಲ್ಲಿ ಏನು guarantee ಗಳು ಬಂದಿದ್ದರಿಂದ 5ಕ್ಕೆ 5 ಲೋಕಸಭಾ ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆದ್ಕೊಳ್ತು. ಈ ಜನ, ಬಡ ಜನ ನಿಜಕ್ಕೂ ಕಾಯ್ತಾ ಇದ್ದಾರೆ, ಯಾವಾಗ 10 ಕೆಜಿ ಅಕ್ಕಿ ಸಿಗುತ್ತಪ್ಪ ನಮ್ಮ ಮನೆಗೆ, ಒಂದೊಂದು ಮನೆಗೆ ಇಡೀ ತಿಂಗಳಿಗಾಗುವಷ್ಟು ಅಕ್ಕಿ ಸಿಗುತ್ತೆ 10-10 ಕೆಜಿ ಕೊಟ್ಟರೆ. ಅದನ್ನು ಕೊಡೋಕೆ ಸಾಧ್ಯ ಆದಾಗ annabhagya ಅನ್ನುವಂಥ ಯೋಜನೆ ಸಕ್ಸಸ್ ಆಗುತ್ತೆ. ಜನ ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ಮೂರೊತ್ತು ಊಟ ಮಾಡ್ತಾರೆ. ರಾಜ್ಯದಲ್ಲಿ ಒಂದಷ್ಟು ಲಕ್ಷ ಮನೆಗಳಲ್ಲಿ ಮೂರೊತ್ತು ಊಟಕ್ಕೆ ಕೂಡ ಕಷ್ಟ ಇದೆ ಈಗಲೂ. ಹಾಗಾಗಿ ಈ ಒಂದು ಏನು ಸಮಾವೇಶಗಳು, ಪ್ರತಿಷ್ಠೆ ಇದೆಲ್ಲವನ್ನ ಮಾಡೋದಕ್ಕಿಂತ ಏನು ಜಾತಿ ಗಣತಿ ವರದಿ ಸ್ವೀಕಾರ ಮಾಡ್ತೀನಿ, ನನ್ನ CM ಸ್ಥಾನ ಉಳಿಸ್ಕೋತೀನಿ, ಇವೆಲ್ಲವಕ್ಕೂ ಏನು ಆ ಪ್ರತಿಷ್ಠೆಗೆ ಬೀಳೋದಕ್ಕಿಂತ ಜನರಿಗೆ 5 ಕೆಜಿ ಅಕ್ಕಿ ತಲುಪಿಸ್ತೀನಿ, ಕೇಂದ್ರ ಸರ್ಕಾರ ಕೊಟ್ಟಿದೆ, ಬೇಕಾದರೆ ವೇದಿಕೆಯಲ್ಲೇ ನರೇಂದ್ರ ಮೋದಿಯವ್ರಿಗೆ ಟಾಂಗ್ ಕೊಡಿ, ನೀವು 2 ವರ್ಷ ಹಿಂದೆ ಕೊಟ್ಟಿದ್ದಿದ್ರೆ ನಾವು ಕೊಡ್ತಾ ಇದ್ವಿ, ಇವಾಗ ಇಲಿ ಹೆಗ್ಣಗಳಲ್ಲಿ ಏನು ಗೋಡನ್ಗಳಲ್ಲಿ ತಿಂತಾ ಇದ್ದೇವೆ ಅನ್ಸುತ್ತೆ, ಅದಕ್ಕೆ ಕೊಡ್ತಾ ಇದ್ದೀರಾ ಅಂತ. ಆದರೆ ಅಕ್ಕಿನ ಮುಂದಿನ ತಿಂಗಳು ಜನರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಸಿದ್ದರಾಮಯ್ಯನವರು ಮಾಡಿದರೆ ಖಂಡಿತ ರಾಜ್ಯದ ಜನ ನೆಮ್ಮದಿಯ ನಿಟ್ಟುಸಿರು ಬಿಡ್ತಾರೆ. ಎಷ್ಟೋ ಕಡು ಬಡವರು ಹಾಗೆ ಈ ಕೆಳ ಮಧ್ಯಮ ವರ್ಗದ ಜನ ಇದಾರಲ್ಲ, ಅವರು ಈಗಲೂ ಕೂಡ ಈ ಅಕ್ಕಿಯನ್ನು ನಂಬ್ಕೊಂಡಿದ್ದಾರೆ. ಒಂದು ಕಾರಣ, ಕೆ ಜಿಗೆ 50 ರೂಪಾಯಿ ಕಡಿಮೆ ಅಕ್ಕಿ ಸಿಗ್ತಾ ಇಲ್ಲ. ಇನ್ನೊಂದು, ಅಕ್ಕಿ ಭತ್ತ ಇದನ್ನು ಹೊಲ ಗದ್ದೆಗಳಲ್ಲಿ ಬೆಳೆಯೋದನ್ನು ಬಿಟ್ಟು ಜನ ಕಮರ್ಷಿಯಲ್ ಕ್ರಾಪನ್ನು ಬೆಳೆಯೋಕೆ ಶುರು ಮಾಡಿದ್ದು. ರಾಜ್ಯದಲ್ಲಿ ಭತ್ತದ ಬೆಳೆನೇ ಕ್ಷೀಣಿಸಿದೆ. ಇನ್ನು ಆನೆಗಳ ಕಾಟದಿಂದ ರಾಜ್ಯದ ಹಲವು ಭಾಗಗಳಲ್ಲಿ ಆನೆ, ಬೇರೆ ಬೇರೆ ಪ್ರಾಣಿ ಪಕ್ಷಿಗಳ ಕೀಟ ಕೋಟಲೆಗಳಿಂದ ಭತ್ತವನ್ನು ಗದ್ದೆಗಳಲ್ಲಿ ಬೆಳೆಯೋದು ಕಡಿಮೆ ಆಗಿದೆ. ಹಾಗಾಗಿ ತುರ್ತಾಗಿ ಇದನ್ನು ಸರ್ಕಾರ ಮಾಡೋಕ್ಕೆ ಸಾಧ್ಯ ಆದರೆ ಜನ ಕೂಡ ಎಲ್ಲರೂ ಕೂಡ ಸಿದ್ದರಾಮಯ್ಯನವರಿಗೆ ಧನ್ಯವಾದ ಹೇಳೋದ್ರಲ್ಲಿ ಅನುಮಾನ ಇಲ್ಲ.